ಏ ಹೆಣ್ಣ ಜಾತಿ ಸಣ್ಣ ಕೋತಿ ಸುಣ್ಣ
ಸುಳ್ಳರ ಮಾಡುವ ಜಗದ ಸತ್ಯ
ಹೆಣ್ಣ ಹೆಚ್ಚಿಗಂದ್ರ ನುಣ್ಣಗೆ
ನುಣಗೀಗ ಸಲಿ ಬೋಳ್ಸ್ಯಾರು.
ಎಣ್ಣೆ ಸುಣ್ಣ ಬಡದ ಮುಂದಿನ ಜಲಮದ ಒಳಗ ಹೊಳಿಸ್ಯಾರು. ಪ್ರಮಾಣ ಎಟ್ಟ ಹಾಡಿಕೆ ನಡೀಲಿ ಅಂತ ಹಿರಿಯರು ತಿಳಿಸ್ಯಾರು.
ಹಿರಿಯರ್ ತಿಳಿಸ್ಯಾರು. ಚೊಕ್ಕ ರಾಜ ನೀತಿವಂತ ಮಿಕ್ಕಿದ ಗುಣಾತ ಲಂಕಾಧೀಶರ ಕೊಲ್ಲುವ ವಚನಕ್ಕಾಗಿ ಕೊಂದ ಚೊಕ್ಕು ಚೊಕ್ಕಿದ್ರಾಗಿ ಸದಾನಂದ ದೋಳು ಮಿಲ್ಯಾರು. ದಿಯಾ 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 ದಿಯಾ.
ಇದು ಅಲ್ಲ ಮತ್ತ ಮತ್ತೇನ ಕೇಳತಾರು? ಏನಂತ ಕೇಳಕೈತಾರ ತಮ್ಮ?
ಏನ್ ಕೇಳತ್ತಾರ್ರಿ?
ಯಾಕಂದ್ರ ನಿಮ್ಮ ವಾಲಿ ವಾಲಿನ ಹೊಡಿಬೇಕಾದ್ರ ನಿನ್ನ ರಾಮದೇವ್ರ ಎದಕ್ಕ ಹೊಡೆದಾನು, ಎದರ ಸಂಬಂಧ ಹೊಡೆದಾನು ಕೇಳಾಕೈತಾಳ ತಮ್ಮ.
ಹೌದ್. ಎದಕ್ಕೆ ಹೊಡೆದಾನು? ಏ ಕೇಳಾಕತ್ತಾಳ್ರಿ. ಹೌದ್.
ಯಾಕಂದ್ರೆ ಶಾಂತವಕ್ಕ ಕೇಳತ್ತಾಳ ಅಂದ ಬಳ ಕೇಳಬೇಕಾಗೈತಿ.
ಹೇಳಬೇಕಾಗೈತ್ರಿ.
ಅದಕ್ಕೆ ನಿಂತು ಮಾತಾಡೋದು ಬೇಡ, ಪದ್ಯದ ರೂಪದಾಗ ಹೇಳೋಣ.
ಹೌದು.
ಶಾಂತವಕ್ಕಾಗ ಪಕ್ಕಾ ಚಿತ್ತ ಕೊಟ್ಟು ಕೇಳಿಲ್ಲ ಒಂದಿಟ್ಟು.
ಹಾ, ಏನೇನಾಗೈತಮ್ಮ ಮತ್ತ?
ಏ ಇದು ಅಲ್ಲ ಶಾಂತವಕ್ಕ ಮತ್ತೇನ ಕೇಳತ್ತಾಳು? ವಾಲಿದೊಂದ ವಿಷಯ ತೆಗೆದಾಳ ಸಬದಾಗ. ಒಟ್ಟ ರಾಮ ಯಾಕ ಹೊಡೆದಾನಂತ ಕೇಳ್ತಾಳ ನನಗ.
ನನಗ
ವಾಲಿ ಹೆಂತಿನ ಹೋದ ಸುಗ್ರಿಗೆ ಕೊಟ್ಟಳ ಅಂದಾಳ ನನಗ. ಯಾಕ ಇಂಥದಾಗದ ರಾಮ ಮಾಡ್ಯಾನಂತ ಈಗ ಸಭಾದಾಗ ಬಂದ ಕೇಳ್ತಾಳ ನನಗ.
ನನಗ
ರಾಮದೇವರ ನೋಡ ಸುಗ್ರೀವನ ತೇಕ ಹೋಗ್ಬೇಕಾದ್ರ ಸೀತನ ತಗೊಂಡ ರಾವಣ ಓದಿದ ಆವಾಗ. ಆಗ ರಾಮದೇವರಿಗೆ ಒಂದ ಸೈನ್ಯ ಕೊಳೆಮೆ ಇದ್ದಾಗ ಏ ಸುಗ್ರೀವನ ತೇಕ ನೋಡ ವಾನರ ಸೈನ್ಯ ಎತ್ತ.
ಅದನ್ನ ಕೇಳಬೇಕಂತ ರಾಮ ಲಕ್ಷ್ಮಣ ಹೋದಾಗ ರಾಮ ಲಕ್ಷ್ಮಣ ಬಿಲ್ಲ ಬಾಣ ಹಾಕೊಂಡಾಗ ಅವಾಗ ಕಾಡಾರಣದಾಗ ಬರ್ತಿದ್ರು. ಆಗ ದೂರ ನಿತ್ತ ಸುಗ್ರೀವ ನೋಡ್ಯನ ನೋಡ ರಾಮ ಲಕ್ಷ್ಮಣನ. ಏ ಇವರು ಮಾತ್ರ ನೋಡ ಈಗ ಬಿಲ್ಲ ಬಾಣ ತರಬೇಕಾದ್ರ ನಮ್ಮ ಅಣ್ಣ ವಾಲಿ ಹೊಡ್ಯಾಕ ಕಳಿಸ್ಯಾನ ತಿಳ್ಕೊಂಡ ಮನದಾಗ. ಏ ನಮ್ಮ ವಾಲಿ ಇದ್ದಾವ ನನ್ನ ಹೊಡ್ಯಾಕ ಈಗ ನೋಡ ಇಬ್ಬರ ಮಂದಿನ ಕಳಿಸ್ಯಾನ ಅಂತ ತಿಳಿದನ ಮನದಾಗ. ಆಗ ಅಂಜಿ ಓಡಾಕತ್ತಾನ ನೋಡ ಸುಗ್ರೀವ ಅವಾಗ. ಇದನ್ನ ನೋಡಿ ಹನುಮಂತ ಓಡಿ ಬಂದ ಅವನ ತೇಕಾಗ. ಏ ಯಾಕ ರಾಜ ನೀನು ಹಿಂಗ್ಯಾಕ ಓಡಿ ಬರತಾದೆ, ನೀನು ರಾಜ ಅದಿ ಹಿಂಗ ಅಂಜಬಾರ್ದಂದಾನ ಅವಾಗ. ಏನ ಮಾಡ್ಲಿ ನಮ್ಮ ಹೊಡ್ಯಾಕ ಕಳಿಸ್ಯಾನ ಅಂದಾನ ಅವಾಗ. ಯಾಕ ನಮ್ಮ ಅಣ್ಣ ಮಾತ್ರ ಹೊಡ್ಯಾಕ ಕಳಿಸಿ ಇಬ್ರ ಬಿಲ್ಲ ಬಾಣ ಹಾಕೊಂಡು ಬರತಾರ ಈಗ. ಅದಕ್ಕ ಅಂಜಿ ಓಡತಾನೆ ಅಂತ ಸುಗ್ರೀವ ಅಂದಾಗ ಆಗ ಹನುಮಂತ ದೇವರ ಹೇಳತಾನ ಸುಗ್ರೀವಗ ಅವಾಗ. ಏ ಸುಗ್ರೀವ ರಾಜ ನೀವು ಅಂಜೋದಾಗಲ ಮಾಡಬ್ಯಾಡ, ಪಕ್ಕ ಯಾರಾದಾರ ತಿಳ್ಕೊಂಡು ಬರ್ತಾನ ಅಂದಾನ ಅವಾಗ. ಹನುಮಂತ ದೇವರಿದ್ದಾವ ಜಂಗಮ ರೂಪ ತೊಟ್ಕೊಂಡು ಹೋಗಿ ರಾಮ ಲಕ್ಷ್ಮಣನ ಕೇಳತಾನ ಅವಾಗ.
ನೀವು ಯಾರ ಸ್ವಾಮಿ ಈ ಕಡೆ ಯಾಕೆ ಬರ್ತಾರಿ ಅಂದಾಗ, ಏ ಇಲ್ಯಾಕ ಬಂದರ ಅಂದಾಗ ರಾಮ ಲಕ್ಷ್ಮಣ ಹೇಳತಾರೋ, ಏ ಸುಗ್ರೀವನ ಸಹಾಯ ನಮಗ ಬೇಕಾಗೈತೀಗ, ಅದ ಕಾರಣಕ್ಕಾಗಿ ಅವನ ಕೇಳಕ ಬಂದಿವ ಅಂದಾಗ ರಾಮ ಲಕ್ಷ್ಮಣ ಸುಗ್ರೀವನ ಭೇಟಿ ಆಗಕ ಬಂದು ಅಂದಾಗ ಜಂಗಮ ರೂಪ ತೊಟ್ಟ ಹನುಮಂತ ದೇವರಾಗ ಅವಾಗ ನೋಡ ಹೋಗಿ ಹೇಳತಾನ ಸುಗ್ರೀವಗಾಗ, ಏ ನೋಡ ಈಗ ಸುಗ್ರೀವ ನಿಮ್ಮ ಹೊಡ್ಯಾಕ ಕಳಿಸಿ, ಏ ಯಾರು ಬಂದಿಲ್ಲ ಇಲ್ಲಿ ನಿನ್ನ ಹೊಡ್ಯಾಕ, ಈಗ ಅಲ್ಲಿ ರಾಮ ಲಕ್ಷ್ಮಣ ಬಂದಾರ ನೋಡ ಸಹಾಯ ಕೇಳ್ಕೋತ. ರಾಮ ಲಕ್ಷ್ಮಣನ ಮುಂದ ನಿಂತ ಸುಗ್ರೀವಾಗ ಕೇಳತಾನು, ಏನ ಸಹಾಯ ಬೇಕ ಸ್ವಾಮಿ ಹೇಳ ಅಂದಾಗ, ಆಗ ರಾಮದೇವರ ಹೇಳತಾನ ಸುಗ್ರೀವಗಾವಾಗ, ಏ ಈಗ ಸದ್ಯಕ್ಕ ನೋಡ ಶೀತಲ ರಾಮ ತಗೊಂಡ ಹೋಗಿ ಏ ಲಂಕಾದಾಗ ಇಟ್ಕೊಂಡ ಕೂತಾನ, ಈಗ ಅವನ ವಧ ಮಾಡ್ಬೇಕಾಗೈತಂತ ಹೇಳ್ಯಾನ ಅವಾಗ. ಎಟ್ಟ ಹೇಳಿದಾಗ ಸಹಾಯ ಮಾತ್ರ ಬೇಕಾಗೇತಿ, ಸುಗ್ರೀವ ನನಗ ಸಹಾಯ ಮಾಡ ಅಂದಾನ ಅವಾಗ. ರಾಮನ ಮಾತ ಕೇಳಿ ಸುಗ್ರೀವಾಗ ತಿರುಗಿ ಹೇಳಿದಾಗ, ಏ ನೋಡ ರಾಮ ನಿನಗ ಸಹಾಯ ಮಾತ್ರ ಮಾಡತನು, ಒಂದ ದಗದಾತಿ ಕೇಳ ಹೇಳ್ತಾನ ನಿನಗ, ನಮ್ಮ ವಾಲಿ ನೋಡ ನನ್ನ ಅಣ್ಣ ಈಗ ನನ್ನ ತೇಕಿನ ರಾಜ ಎಲ್ಲ ಕಸ್ಕೊಂಡಾನೀಗ, ಅದನ್ನ ರಾಜ ಮಾತ್ರ ಇಸದ ಕೊಡ್ಬೇಕಂದಾನ ಆಗ. ಇವನ ನಡೆಸಿ ಕೊಟ್ರ ಸಹಾಯ ಮಾಡ್ತಾನ ಅಂದಾನ ನಿನಗ.
ಎಟ್ಟ ಮಾತ ಕೇಳಿ ಮಾತ ಮಾತ ತಗೊಂಡಾಗ ಏ ಸುಗ್ರೀವಗಾಗಿ ವಾಲಿನ ಹೊಡಿಬೇಕಾಗೇತಿ.
ಯಾವಾಗ
ಆಗ ನಮ್ಮ ರಾಮದೇವರ ಮಾತ ಕೊಟ್ಟನ ಸುಗ್ರೀವಗ.
ಯಾವಾಗ ಜಯ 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 ಜಯ.
ಅವಾಗ ಏನ ಮಾಡ್ಯಾನು?
ಏನ್ ಮಾಡ್ಯಾರ ತಮ್ಮ?
ಯಾಕೆ ನಿಮ್ಮ ರಾಮದೇವರು ವಾಲಿನ ಹೊಡೆದಾನು
ಹೌದ್
ಹೌದು,
ಅಂತ ಕೇಳಾಕೈತಾರ ಮಾಸ್ತರ್.
ಹೌದ್ ಹೌದ್ರಿ.
ಯಾಕಂದ್ರ ವಾಲಿನ ರಾಮದೇವರು ಹೊಡಿಬೇಕಾದ್ರೆ ಇಲ್ಲಿ ಬಂದೈತಿ ಅದು ಕಥಿ.
ಹೌದ್.
ಯಾಕಂದ್ರ ರಾಮ ಲಕ್ಷ್ಮಣ ಕೂಡಿ ಸೀತಾ ರಾವಣೇಶ್ವರ ತಗೊಂಡು ಹೋದಾಗ ಅವಾಗ ಏನಾತು?
ಏನಾತ ಅವಾಗ?
ಸೈನ್ಯ ಅನ್ನುವಂಥದ್ದು ಬೇಕಾಗಿತ್ತು ರಾಮದೇವರಿಗೆ.
ಹೌದ್.
ಅವಾಗ ಎಂತ ಸುಗ್ರೀವನ ತೇಕ ವಾನರ ಸೈನ್ಯ ಐತೆ ಅನ್ನುವಂಥದ್ದು ತಿಳ್ಕೊಂಡು ಯಾರು ರಾಮದೇವರ ತಿಳ್ಕೊಂಡ ರಾಮ ಲಕ್ಷ್ಮಣ ಇಬ್ರು ಕೂಡಿ ಬರ್ತಿದ್ರು.
ರಾಮದೇವರು ತಿಳ್ಕೊಂಡ. ಹೌದ್.
ಬರೋ ಟೈಮ್ದಾಗ ಅವ್ ಸುಗ್ರೀವ ಇವ್ರನ್ನ ಬೆಲ್ಲ ಬಾಣ ನೋಡಿ ತಗೊಂಡು ನೋಡಿ ಬರುದು ನೋಡಿ ಅಂಜಿ ಓಡಾಕತ್ತ ನಮ್ಮ ವಾಲಿ ನಮ್ಮ ಅಣ್ಣ ನಾನು ಹೊಡ್ಯಾಕೆ ಇವತ್ತೇನು ಮಾಡ್ಯಾನು, ಇಬ್ಬರು ಮಂದಿನ ಕಳಿಸ್ಯಾನು, ಇವ್ರ ಕೈಯಾಗ ನಾ ಸಿಗಬಾರ್ದತ್ತ ತಿಳ್ಕೊಂಡು ಓಡಾಕತ್ತ ಸುಗ್ರೀವ್.
ಏನ್ ಮಾಡ್ತಾನ್ರಿ? ಹೌದ್. ಹೌದ್ ಹೌದ್ರಿ. ಹೌದ್.
ಓಡಾಕತ್ತಿದಾಗ ಅವಾಗ ಹನುಮಂತ ದೇವ್ರ ಭೇಟಿಯಾಗಿ ಹೇಳಿದತ್ತ ನಮ್ಮ ಹನುಮಂತ,
ಏನ ಹೇಳ್ತಾನ್ರಿ?
ಹನುಮಂತ ದೇವ್ರು ಏನ್ ಹೇಳಿದ?
ಯಾಕೋ ಸುಗ್ರೀವ ನೀ ಇವತ್ತು ದೊಡ್ಡ ರಾಜ ಅದಿ, ನಮ್ಮ ಎಲ್ಲಾರ ಮೇಲಿನ ರಾಜ ನೀ ಅದಿ, ಹಿಂಗ್ಯಾಕೆ ಅಂಜಿ ಓಡಾತದಿ ಅಂದ ಬಳಕ ಅವಾಗ ಅವ ಹೇಳಿದತ್ತ, ಏನು ಮಾಡ್ಲಪ್ಪ ನಮ್ಮ ವಾಲಿ ನಮ್ಮ ಅಣ್ಣ ಇಬ್ಬರು ಮಂದಿನ ನಾನು ಹೊಡ್ಯಾಕ ಕಲಿಸ್ಯಾನು, ಬಿಲ್ಲು ಬಾಣ ಹಾಕೊಂಡು ಬರಾಕೈತಾರು, ಬೇಕಾದ್ರೆ ನೀನ ಹೋಗಿ ನೋಡೋಗ ಅಂದತ್ತ.
ಹೌದ್. ಹೌದ್ ಹೌದ್ರಿ. ಹೌದ್. ಹೌದ್ ಹೌದ್ರಿ.
ಅಂದಾಗ ಆ ಸುಗ್ರೀವನ ಮಾತು ಕೇಳಿ ಹನುಮಂತ ಏನು ಮಾಡಿದತ್ತ, ಅವ್ರು ಯಾರದಾರು ಯಾಕೆ ಬಂದಾರು ಅನ್ನುವಂಥದ್ದು ತಿಳ್ಕೊಂಡು ಬರೋಗತ್ತೇಳಿ ಸುಗ್ರೀವ್ ಹೇಳಿದತ್ತ ಹನುಮಂತಗ.
ಏನ್ ಮಾಡ್ತಾನ್ರಿ? ಹೌದ್.
ಅವಾಗ ಹನುಮಂತ ದೇವ್ರು ಏನು ಮಾಡಿದತ್ತ, ಜಂಗಮರ ರೂಪ ತೊಟ್ಕೊಂಡು ಹೋಗಿ ರಾಮ ಲಕ್ಷ್ಮಣರ ಮುಂದೆ ನಿತ್ತತ್.
ಏನ್ ಹೇಳ್ದ? ಹಾ,
ನಿತ್ತ ಯಾಕ್ರಿ ನೀವು ಯಾವ್ರವ್ರ ಇಲ್ಯಾಕೆ ಬಂದಾರಿ ಸ್ವಾಮಿ ಅಂದತ್ತ.
ಹೌದು ಅಂದಾಗ
ಬಿಲ್ಲ ಬಾಣ ಹಾಕೊಂಡ್ ಬರ್ಬೇಕಾದ್ರೆ ಎದರ ಸಲುವಾಗಿ ಬಂದಾರಿ ನೀವು ಅಂತ ಕೇಳತ್ ಹನುಮಂತ ದೇವರ.
ಹೌದು.
ಜಂಗಮರ ರೂಪ ತೊಟ್ಕೊಂಡು ಹೋಗಿ ಕೇಳಿದಾಗ ಅವಾಗ ಅವ್ರು ರಾಮ ಲಕ್ಷ್ಮಣ ಅಂದ್ರತ್ತ, ಏನಿಲ್ಲಪ್ಪ ಈಗ ಸದ್ದ ಕದ್ದ ಸೀತಾನ ರಾವಣೇಶ್ವರ ತಗೊಂಡು ಹೋಗ್ಯಾನು, ಅಲ್ಲಿ ರಾವಣೇಶ್ವರನದಿಂದ ನಾವು ಬಿಡಿಸ್ಕೊಂಡು ಬರ್ಬೇಕಾದ್ರೆ ಈಗ ಸದ್ದ ನನಗೊಂದು ಸೈನ್ಯ ಬೇಕಾಗೈತಿ, ಅದರ ಸಂಬಂಧ ನಾವು ವಾಲಿನ ಸಹಾಯ ಕೇಳ್ಕೋತ ಬಂದದ್ದು, ಮತ್ತ ವಾ ಯಾಕಂದ್ರೆ ಸುಗ್ರೀವನ ಸಹಾಯ ನಮಗೆ ಬೇಕಾಗೈತಿ ಅಂದಾಗ ಏನಾತತ್ ಮಾಸ್ತರ, ಯಾವಾಗಿಟ್ಟ ಹೇಳಿದಾಗ ಅವಾಗ ಹನುಮಂತ ವೇಷಧಾರಿ ತೊಟ್ಟು ಬಿಟ್ಟು ಏನು ಮಾಡಿದತ್ತ, ಜಂಗಮರ ರೂಪ ಬಿಟ್ಟ ಸ್ವತಃ ಅವನ ರೂಪ ತೋರಿಸಿದತ್ತ.
ಹಾ, ಏನಾದ್ರು? ಹೌದು ಹೌದು. ಹಾ, ಅಂದ್ರು. ಏನ್ ಮಾಡ್ರು? ಏನ್ ಮಾಡಿದ? ಹೌದು.
ಅವಾಗ ತೆಕ್ಕಿ ಮುಕ್ಕಿ ಬಿದ್ದತ್ತ ಹನ ಯಾರನ್ನ ಲಕ್ಷ್ಮಣನ ಲಕ್ಷ್ಮಣನ ರಾಮನ ತೆಕ್ಕಿ ಮುಕ್ಕಿ ಯಾರು ಬಿದ್ರತ್ತ ಹನುಮಂತ ದೇವರ.
ಹಾ, ರಾಮದೇವರಿಗೆ.
ಬರೀ ರಾಮದೇವರ ನಿಮ್ಮ ದಾರಿ ಕಾಯುತ್ತ ನಾ ಕೂತಿದ್ನಿ, ಇವತ್ತು ನನಗೆ ನೀವು ಭೇಟಿ ಆದ್ರಿ ಭಾಳ ಖುಷಿ ಆತು, ಯಾಕಂದ್ರೆ ನಮ್ಮ ಸುಗ್ರೀವ ನಿಮ್ಮನ್ನ ನೋಡಿ ಭಾಳ ಅಂಜಾನು, ಬರೀ ಒಂದಿಟ್ಟು ಅವಂಗೂ ಭೇಟಿ ಆಗ ಬರುತ್ತೆ ತಿಳ್ಕೊಂಡು ಅವಾಗ ಏನು ಮಾಡಿದತ್ತ ಹನುಮಂತ, ಹನುಮಂತ ದೇವ್ರು ಇದ್ದವ ಕರ್ಕೊಂಡು ಬಂದತ್ತ ಲಕ್ಷ್ಮಣ ರಾಮನ.
ಹೌದು. ಹಾ ಹಾ, ಹೌದು. ಏನ್ ಮಾಡ್ರು? ಏನ್ ಮಾಡ್ರ? ಹಾ,
ಸುಗ್ರೀವನ ತೆಗ್ ತಂದು ಭೇಟಿ ಮಾಡಿದತ್ತ, ಅಂಜುವಂತ ದಗದ ಮಾಡಬೇಡ್ರಿ ಸುಗ್ರೀವ, ಇವರು ರಾಮ ಲಕ್ಷ್ಮಣ ಅದಾರು, ಇವರು ನಿಮ್ಮನ್ನ ಸಹಾಯ ಕೇಳ್ಕೊತ ಬಂದಾರು ಅಂತ ಹೇಳಿದಾಗ ಅವಾಗ ಅವನ್ ಖುಷಿ ಆದತ್ತ ಸುಗ್ರೀವ್.
ಹಾ. ಹೌದು. ಅವಾಗ ಏನ್ ಮಾಡ್ರು? ಹಾ.
ಖುಷಿಯಾಗಿ ಕೇಳಿದತ್ತ ರಾಮ ಲಕ್ಷ್ಮಣ, ನನ್ನಿಂದ ಏನು ಸಹಾಯ ಬೇಕಾಗೈತಿ ಹೇಳ್ರಿ, ನಾ ಆದಟ್ಟು ಸಹಾಯ ಮಾಡ್ತಾನ ಅಂದತ್ತ.
ಏನಂತ? ಹಾ.
ಏನಿಲ್ಲ, ಈಗ ಸದಾ ಸೀತಾನ ತಗೊಂಡ್ ರಾವಣೇಶ್ವರ ಹೋಗ್ಯಾನು, ಅಲ್ಲಿ ಅವನು ಈಗ ಸದಾ ಮರಣ ಮಾಡಿ ನಾ ತರ್ಬೇಕಾದ್ರೆ ನನಗೊಂದು ಸೈನ್ಯ ಬೇಕಾಗೈತಿ, ಅದಕ್ಕೆ ನನಗೆ ನೀವು ಸಹಾಯ ಮಾಡ್ತೀರ ನಾ ಅಂತ ಕೇಳಿದತ್ತ ಅವ.
ಹೌದು. ಹಾ. ಹಾ, ಕೇಳಿದಾಗ ಏನ್ ಹೇಳ್ತಾರು?
ರಾಮದೇವ್ರಿದ್ದವ್ರು ಸುಗ್ರೀವನ ಕೇಳಿರತ್ತ, ಸುಗ್ರೀವ್ ತಿರುಗಿ ಹೇಳಿದತ್ತ ರಾಮದೇವ್ರಿಗೆ.
ಹಾ.
ಯಾಕಂದ್ರೆ ಇವತ್ತಿವ ದೇವತಾ ಮನುಷ್ಯ ಬಂದಾನಂದ ಬಳಕ ಇವನಿಂದ ನನ್ನ ಕಷ್ಟ ಬಯಲಾಗೋದತ್ತೆ ಅಂತ ತಿಳ್ಕೊಂಡ ತಾವು ಯಾರು ಸುಗ್ರೀವ್ ತಿಳ್ಕೊಂಡು ಏನು ಹೇಳ್ದತ್ತ ನೋಡ್ರಿ ರಾಮ ಲಕ್ಷ್ಮಣ, ನಿಮಗೆಲ್ಲ ನಾ ಸಹಾಯ ಮಾಡ್ತೇನೆ ಕರೆ, ನಮ್ಮ ಅಣ್ಣ ಏನು ಮಾಡ್ಯಾನು, ನನ್ನ ಕಡೆ ತಪ್ಪಾಗೈತೆ ಅಂತ ತಿಳ್ಕೊಂಡ.
ಹಾ. ಹೌದ. ಏನ್ ಮಾಡ್ರು? ಹೌದು. ಏನ್ ಮಾಡ್ಯಾನ? ಹಾ.
ಯಾಕಂದ್ರೆ ಅಂತ ಗವೆ ಒಳಗೆ ಒಂದು ರಾಕ್ಷಸ ಹೊಕ್ಕಿತ್ತು, ಆ ಗವೆದಾಗ ರಾಕ್ಷಸ ಹೊಕ್ಕೈತೆ ಅಂತ ತಿಳ್ಕೊಂಡ ನಮ್ಮ ವಾಲಿ ನಮ್ಮ ಅಣ್ಣ ಏನು ಮಾಡಿದ, ಅದನ್ನ ಹೊಡೆದು ಬರ್ತಾನ ಗವೆದಾಗ ಹೋದ.
ಹೌದು. ಏನ್ ಮಾಡಿದ? ಹೌದು.
ಆ ಗವೆದಾಗ ಹೋದ ಹೋದಾಗ ರಾಕ್ಷಸನ ಹೊಡೆಯುವಾಗ ಏನಾಯ್ತು, ರಾಕ್ಷಸನ ಹೊಡೆಯುವಾಗ ಆ ರಾಕ್ಷಸನ ಹೊಡೆಯುವಾಗ ಅದು ಏನಂತೇಳಿ ಪ್ರಾಣ ಬಿಟ್ಟೈತಿ, ತಮ್ಮ ಅಂತೇಳಿ ಪ್ರಾಣ ಬಿಟ್ಟೈತಿ.
ಏನಾತ? ಹಾ. ಏನಾತ್ ಬಿಟ್ಟೈತಿ? ಹೌದು.
ತಮ್ಮ ಅಂತ ಪ್ರಾಣ ಬಿಟ್ಟೈತಿ ಅಂದ ಬಳಕ ನಮ್ಮ ಅಣ್ಣ ವಾಲಿನ ಸತ್ತಾನಂತ ತಿಳ್ಕೊಂಡ ಆ ಗುಹೆಕ ನಾ ಕಲ್ಲು ಹಚ್ಚಿ ಬನ್ನಿ.
ಹೌದು. ಹೌದು.
ಕಲ್ಲು ಹಚ್ಚಿ ಬಂದಾಗ ನಮ್ಮ ಅಣ್ಣ ಒಂದು ವಾರ್ನಿಂಗ್ ಮಾಡ್ಯಾನ ನನಗೆ, ಏನತ್ತ, ನಿನಗ ಒಳಗೆ ಏನೋ ಒಂದು ಸಪ್ರ ಕೇಳ್ರು ಒಟ್ಟ ನೀ ಒಳಗೆ ಬರಬಾರ್ದು, ಬಾಗಿಲದಾಗ ಕಾವಲ ಮಾಡೋ ತಟ್ಟ ಹೇಳಿದ.
ಏನಂತ? ಹೌದು.
ನಮ್ಮ ಅಣ್ಣನ ಸಾವಾಗೈತೆ ಅಂತ ತಿಳ್ಕೊಂಡ ನಾ ಕಲ್ಲು ಹಚ್ಚಿ ತಿರುಗಿ ಬನ್ನಿ.
ಹೌದು.
ಬಂದು ಈ ರಾಜ್ಯನ ಎಲ್ಲ ನಾ ಆಳುವಂತ ಪ್ರಜೆಯಾಗಿ ಆಳತ್ತಿದ್ನಿ.
ಹೌದು.
ಅವಾಗ ಏನಾತು, ಯಾಕಂದ್ರ ಅವಾಗ ನಮ್ಮ ವಾಲಿ ಬಂದು ನಮ್ಮ ಅಣ್ಣ ನಮ್ಮ ಅಣ್ಣ ಬಂದು ಏನು ಮಾಡಿದ, ಯಾಕಂದ್ರ ನಾ ಎಲ್ಲ ನಾ ತಿಳ್ಕೋದ ಬೇರೆ ಆತು, ನಮ್ಮ ಅಣ್ಣ ತಿಳ್ಕೋದ ಬೇರೆ ಆತು ಅಂತ ಹೇಳಿದ ತಾವು ಸುಗ್ರೀವ್.
ಏನಾತ? ಹೌದು. ಏನ್ ಮಾಡಿದ? ಹೌದು.
ನಮ್ಮ ಅಣ್ಣ ವಾಲಿನ ತಿಳ್ಕೋದ ಬೇರೆ ಆಗೈತಿ, ನಾ ತಿಳ್ಕೋದನ ಬೇರೆ ಆಗೈತಿ.
ಹೌದು. ಹಾ.
ನಮ್ಮ ಅಣ್ಣ ಇವತ್ತು ಸತ್ತಾನಂತ ತಿಳ್ಕೊಂಡ ನಾ ಗುಹೆಕ ಕಲ್ಲು ಹಚ್ಚಿ ಇನ್ನು ಯಾರು ಇದ್ರಾಗ ಹೋಗಬಾರ್ದಂತೇಳಿ ನಾ ತಿರುಗಿ ಬನ್ನಿ.
ಹಾ. ಹೌದು.
ಬರೋದ್ರೊಳಗ ನಮ್ಮ ಅಣ್ಣ ಜ್ವಾಕ್ಯಾಗ ಏನು ಮಾಡ್ಯಾನು, ಸ್ವತಃ ನಮ್ಮ ಅಣ್ಣ ನನ್ನ ತಮ್ಮನ ಇಂಥ ನನ್ನ ಕೊಲ್ಬೇಕನ್ನುವಂಥ ಕಾರ್ಯ ಮಾಡ್ಯಾನಂತ ಮನುಷ್ಯನಾಗ ತಿಳ್ಕೊಂಡ ಏನು ಮಾಡ್ಯಾನು, ನನ್ನ ರಾಜ್ಯ ಬಿಟ್ಟು ಕಳಿಸ್ಯಾನ, ನನ್ನ ರಾಜ್ಯ ಬಿಟ್ಟು ಕಳಿಸ್ಯಾನು.
ಹೊಳ್ಳಿ ಬಂದಾನ. ಹೌದು. ಏನ್ ಮಾಡ್ಯಾನ? ಹೌದು. ಹಾ.
ಆ ರಾಜ್ಯ ಬಿಟ್ಟು ಕಳಿಸ್ಯಾನ ಅಂದ ಬಳಕ ಇವತ್ತು ರಾಮದೇವರು ಆ ರಾಜ್ಯನ ನನಗೆ ನೀವು ತೆಗೆದು ಕೊಡ್ತಾನಂದ್ರ, ಆ ರಾಜ್ಯನ ನನಗೆ ನೀವು ಉಳಿಸಿ ಕೊಡ್ತಾನಂದ್ರ ನಿಮಗೆ ನಾ ಮಾತು ಕೊಡ್ತನೋ, ನಮ್ಮ ವಾನರನ್ನೆಲ್ಲ ನಿಮ್ಮ ಜೋಡಿ ಕಳಿಸ್ತನೋ ಅಂದ ತಾವು ಸುಗ್ರೀವ್.
ಹಾ. ಹಾ. ಅಂದ್ರ ಹೌದು.
ಅಂದಾಗ ಅವಾಗ ರಾಮದೇವರು ಅಂದತ್ತ, ಇದ್ಯಾವ ಮಹಾ ದೊಡ್ಡದಾಗದ, ಯಾಕಂದ್ರೆ ವಾಲಿಯಲ್ಲಿ ಅಹಂಕಾರ ಅನ್ನುವಂಥದ್ದು ಭಾಳ ಐತಿ, ಯಾಕಂದ್ರೆ ಕೆಟ್ಟ ಕೆಲಸ ಮಾಡುವಂಥ ಮನುಷ್ಯ ಅವದಾನು.
ಏನಂದ? ಹೌದು. ಹೌದು. ಹಾ.
ಯಾಕಂದ್ರ ವಾನರ ಅವದಾನ ಅಂದ ಬಳಕ ಅವನ ಮರಣ ಆಗೋದು ಖಚಿತವಾದ ಮಾತೈತಿ.
ಹೌದು.
ಇವತ್ತ ಸುಗ್ರೀವ್ ನಿನಗ ಮಾತು ಕೊಡ್ತನು, ಆ ವಾಲಿನ ಹೊಡೆದ ನಿನಗ ರಾಜ್ಯ ಎಲ್ಲ ಇಸದ ಕೊಡ್ತನಂತ ರಾಮದೇವರು ಮಾತು ಕೊಟ್ಟಾನ.
ಹಾ. ಹೌದು.
ಯಾರಿಗೆ?
ಯಾರಿಗೆ?
ಸುಗ್ರೀವಗ.
ಹೌದು.
ಆ ಸುಗ್ರೀವಗ ಮಾತು ಕೊಟ್ಟಾನಂತ ತಿಳ್ಕೊಂಡು ರಾಮದೇವರು ಹೋಗಿ ಅಲ್ಲಿ ವಾಲಿನ ಹೊಡಿಬೇಕಾಗೈತಿ.
ಹೌದು.
ಅದಕ್ಕೆ ಶಾಂತವಕ್ಕ ಏನು ಕೇಳ್ಯಾಳು?
ಏನ್ ಕೇಳ್ತಾರ?
ರಾಮದೇವರು ಹೋಗಿ ಸುಗ್ರೀ ವಾಲಿನ ಯಾಕೆ ಹೊಡಿಬೇಕಾಗೈತಿ ಅಂತ ಕೇಳ್ಯಾಳ.
ಹೌದು.
ಯಾಕಂದ್ರೆ ಯಾಕೆ ಹೊಡಿಬೇಕಾಗೈತಿ ಅಂದ್ರೆ ಸುಗ್ರೀವ ಇದ್ದಾವ ಇಲ್ಲಿ ಮಾತು ತಗೊಂಡಾನ ರಾಮದೇವ್ರ ಕಡೆ.
ಹಾ.
ನಾನು ನನ್ನ ಸೈನಿಕರನ್ನೆಲ್ಲ ನಿಮ್ಮ ಜೋಡಿ ಕಳಿಸ್ತಾನ ಕರೆ, ವಾನರ ನಿಮ್ಮ ಜೋಡಿ ಕಳಿಸ್ತಾನ ಕರೆ, ನೀವು ನನ್ನ ವಾಲಿನ ಹೊಡೆದ ನನಗೆ ರಾಜ್ಯ ಎಲ್ಲ ತಂದು ಕೊಡ್ತಾನಂದ್ರ ಮಾತು ತಗೋರಿ, ನಿಮ್ಮನ್ನಂತೆ ನಾವು ನಡ್ರಿ, ನನ್ನಂತೆ ನೀವು ನಡ್ರಿ ಅಂದಾನು.
ಹಾ. ಹೌದು. ಹೌದು. ಹೌದು.
ಅದಕ್ಕೆ ನಾ ಈಗ ಸದ್ಯ ಏನು ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕೈತಿ?
ನಮ್ಮ ರಾಮದೇವರು ಹೋಗಿ ವಾಲಿನ ಹೊಡಿಬೇಕಾಗೈತಿ.
ಹೌದು.
ವಾಲಿನ ಹೊಡಿಬೇಕಾಗೈತಿ ಎದರ ಸಂಬಂಧ?
ಯಾತ್ರ ಸಂಬಂಧ?
ಈ ಸುಗ್ರೀವ ಮಾತು ತಗೊಂಡಾನ ಅಂತೇಳಿ ಹೇಳಿ ಅದು ವಾಲಿನ ಹೊಡಿಬೇಕಾಗೈತಿ ನೋಡಿ ಶಾಂತವಾಕ.
ಹೌದು.
ಮತ್ತೆ ಇದೆಲ್ಲ ಕೇಳಾಕ ಭಾಳ ಸಸಾರ ಐತಿ ಕರೆ, ಹೇಳೋದು ಭಾಳ ಬಿರಿ ಐತಿ.
ಬಿಕ್ಕಟ್ಟೈತಿ. ಹೌದು.
ಯಾಕಂದ್ರೆ ಶಾಂತವಾಕ ಬರೀ ಕೇಳೋದಾಟ ಕಲ್ತಾಳ, ಹೇಳೋದದು ಕಲ್ತಿಲಿಕ್ಕೆ ಪಕ್ಕ.
ಹಾ. ಹೌದು.
ನಾ ಏನು ಕೇಳೀನಿ?
ಏನ್ ಕೇಳಿದ್ಪ?
ನಿಮ್ಮ ಅವ್ವನಿಂದ ಏನೇನಾಗೈತಿ, ನಿಮ್ಮ ಅವ್ವನಿಂದ ಏನೇನು ದಗದಾಗೈತಿ, ನಿಮ್ಮ ಅವ್ವ ಎಲ್ಲೆಲ್ಲಿ ಏನೇನು ಚಲೋ ಕೆಲಸ ಮಾಡ್ಯಾಳ, ಏನೇನು ಕೆಟ್ಟ ಕೆಲಸ ಮಾಡ್ಯಾಳ, ಅಪ್ಪ ಇಲ್ದ ನಿಮ್ಮವ್ವ ಯಾರ್ಯಾರನ್ನ ಹಡ್ದಾಳ ಅತ್ತ ಬಾಡಿಗೆ ಪಾಯ ಹಾಕೇನ್ಯ.
ಹಾ. ಹೌದು. ಹಾ. ಕರೆ ಆಕೆ ಏನ್ ಹೇಳತ್ತಾಳ ಹೆಣ್ಮಗಳು?
ಅಪ್ಪ ಇರ್ಲಾರ್ದ ನಿಮ್ಮವ್ವ ಎಲ್ಲೆಲ್ಲಿ ಹಡ್ದಾಳ, ಎಲ್ಲೆಲ್ಲಿ ದೊಡ್ಡ ಕೆಗ್ಯಾಳ ಅತ್ತ ಕೇಳತ್ಲೆ ಅದಿಲ್ಲದ ಅದಿಲ್ಲತ್ತ ಒಟ್ಟು ಜಗದಾಗ ನಮ್ಮವ್ವ ದೊಡ್ಡಕ್ಕೆದಾಳು ದೊಡ್ಡಕ್ಕೆದಾಳು ಅತ್ ಹತ್ತಾಳ ಮಾಸ್ತರ.
ಹಾ. ಇಲ್ಲ. ಹಾ. ಹೌದು.
ಹಂಗೆ ನಿಮ್ಮವ್ವ ಜಗದಾಗ ದೊಡ್ಡಕ್ಕೆಲ್ಲ.
ಅಲ್ಲ.
ಮುಂದೆ ಮತ್ತೇನಂತ ಕೇಳ್ತಾಳ?
ಏನ್ ಕೇಳ್ತಾರು?
ಯಾಕಂದ್ರ ಐರಾವಣನ ಮೈರಾವಣನ ಮಣ್ಣಾಗಬೇಕಾದ್ರ, ಮರಣ ಆಗ್ಬೇಕಾದ್ರ ಚಂದ್ರಶ್ಯಾಮನ ಕಾಲನ ಯಾಕೆ ಹಿಡ್ದಾರು ಅಂತ ಕೇಳಾಕೈತಾರು.
ಮರಣ ಆಗ್ಬೇಕಾದ್ರ ಹೌದು. ಹಾ.
ಯಾಕಂದ್ರ ಅಲ್ಲಿ ಒಂದು ತಗದ ಏನಾಗೈತಿ?
ಏನ್ ಮಾಡ್ಯಾರ?
ಐರಾವಣನ ಮರ ಮೈರಾವಣನ ಮರಣ ಆಗ್ಬೇಕಾದ್ರ ಅಲ್ಲಿ ಒಂದು ತಗದಾಗೈತಿ.
ಅಲ್ಲಿ ಒಂದ್ ದಗದಾಗೈತಿ.
ಏನಾಗೈತಿ ಅಲ್ಲಿ ಮರಣ ಅನ್ನುವಂಥದ್ದು ಯಾರಿಗೆ ಗೊತ್ತಿತ್ತು?
ಏನಾಗೈತಿ? ಯಾರಿಗ್ ಗೊತ್ತಿತ್ತು ಮೊದಲ?
ಚಂದ್ರಶ್ಯಾಮ ಗೊತ್ತಿತ್ತ.
ಹೌದು.
ಚಂದ್ರಶ್ಯಾಮಾಗ ನನ್ನ ಗಂಡನ ಮರಣ ಇಂತಲೇ ಆಯ್ತು ಅನ್ನುವಂಥದ್ದು ಗೊತ್ತಿತ್ತು.
ಹೌದು.
ಆದ್ರ ಆಕೆ ಯಾರ ಮೇಲೆ ಮನಸ್ಸು ಮಾಡಿಳು? ನಿಮ್ಮಕ್ಕಿ.
ರಾಮದೇವ್ರ ಮ್ಯಾಲ.
ಆಕೆಗೆ ಗಂಡನ ಮೇಲೆ ಮನಸ್ಸಿಲ್ಲ ಆಗೈತ.
ಹೌದು.
ಇವತ್ತು ನನ್ನ ಗಂಡ ಅಲ್ಲಿ ಸಾಯ್ಲಿ, ನಾ ರಾಮದೇನ ಆಳ್ಬೇಕು ಅನ್ನುವಂಥ ಆಸೆ ಬಂದಿತ್ತು ಆಕೆಯಲ್ಲಿ.
ಹಾ. ಹೌದು.
ಯಾರಲ್ಲಿ? ಚಂದ್ರಶ್ಯಾಮನಲ್ಲಿ.
ಹೌದು.
ಚಂದ್ರಶ್ಯಾಮ ಹೇಳ್ತಾಳ, ಹನುಮಂತ ದೇವರು ಕೇಳಾಕ ಬಂದಾನ, ಐರಾವಣನ ಮೈರಾವಣ ಎತ್ತರಾಗೈತೆ ಪ್ರಾಣ ಚಂದ್ರಶ್ಯಾಮ, ತಾಯಿ ಇವತ್ತು ಹೇಳು, ಹೇಳ್ರ ಭಾಳ ನಿನಗ
ಹೌದು. ಹಾ. ಹಾ.
ಮಾತು ಭಾಳ ಬಿಕ್ಕಟ್ಟೈತಿ, ಇದನ್ನ ಹೇಳ್ರ ಭಾಳ ಪುಣ್ಯ ಹತ್ತೈತಿ ಅಂತ ಹೇಳಿದವು.
ಹೌದು.
ಹೇಳಿದಾಗೆ ಕೇಳ್ತಾಳ, ಇವತ್ತ ಚಲೋದಾಗದ ಬಂದೈತಿ ಬಾ ಅಂತ ತಿಳ್ಕೊಂಡಳಿಕೆ ಚಂದ್ರಶ್ಯಾಮ ಏನು ಹೇಳ್ತಾಳೋ?
ಏನ್ ಹೇಳ್ತಾಳ? ಏನ್ ಹೇಳ್ತಾಳು?
ಏ ಇವತ್ತ ಐರಾವಣನ ಮೈರಾವಣನ ಮರಣ ಎದುರಾಗೈತೆ ಅಂತ ಹೇಳ್ತಾನ ಖರೆ, ಒಂದು ದಗದ ನೀ ಮಾಡ್ಬೇಕು ಹನುಮಂತ ಅಂತ ಹೇಳ್ತಾಳ ಹನುಮಂತ ದೇವರಿಗೆ.
ಹಾ. ಹೌದು.
ಏನು ಮಾಡ್ಬೇಕಾಗೈತಿ ಹೇಳ್ತಾಯಿ ಅಂದ.
ಹಾ.
ಏನಿಲ್ಲ, ರಾಮದೇವರು ಒಂದು ದಿನ ನನಗೆ ಮಂಚಕ್ಕೆ ಬರಬೇಕಾಗೈತಿ ಅಂತ ಹೇಳ್ತಾಳೆ ಚಂದ್ರಶ್ಯಾಮ.
ಹೌದು. ಹಾ.
ರಾಮದೇವ್ರನ್ನ ನೀವು ಒಂದು ದಿನ ತಂದು ನನ್ನ ಮಂಚಕ್ಕೆ ಭೇಟಿ ಅಂದ್ರ ಅವಾಗ ನಾ ಇದ್ದದ ಕತಿ ಎಲ್ಲ ನಿನಗೆ ಹೇಳುತ್ತನು ಅಂದಳತ್ತ.
ಹೌದು. ಹನುಮಂತ ದೇವ್ರಿಗೆ ಹೇಳು.
ಹನುಮಂತ ದೇವ್ರಿಗೆ ಹೇಳಿದಾಗ ಹನುಮಂತ ದೇವ್ರು ಏನು ಮಾಡಿದತ್ತ?
ಏನ್ ಮಾಡಿದ?
ಹನುಮಂತ ದೇವರ ಹಾದತ್ತ, ಹೆಂಗಾರ ಮಾಡಿ ಅಹಿರಾವಣನ ಮಹಿರಾವಣನ ಕೊಲ್ಲಬೇಕಾಗೈತಿ, ಏನು ಹೆಂಗ ಮಾಡ್ನು ಅಂದಾಗ
ಹೌದು. ಹಾ, ಏನ್ ಮಾಡ್ಯಾರ?
ಏನ್ ಮಾಡ್ತಾರ ಮಗ?